ಈ ಆರೋಪವನ್ನ ನೀವು ತಳ್ಳಿ ಹಾಕಿದಿರಿ, ಅಂದ್ರೆ ಸುಳ್ಳು ಅಂತೇಳಿ ಹೇಳ್ತಾ ಇದ್ದೀರಿ. ಸುಮಂತ್ ಗೌಡ ಅವರು ಮುಖಾಮುಖಿಯಾಗಿ ನಿಮ್ಮನ್ನ ಭೇಟಿ ಮಾಡಿ ಮಾತನಾಡಿದ್ರೆ ಈ ಸಮಸ್ಯೆ ಬಗೆಹರಿಯುವಂತ ಹಂತದಲ್ಲಿ ಇರುವಂತದ್ದು. ಯಾವಾಗ ನೀವು ಮುಖಾಮುಖಿಯಾಗಿ ಮಾ ಭೇಟಿಯಾಗಿ ಮಾತನಾಡ್ತೀರಾ? ಸಮಸ್ಯೆನ ಯಾವಾಗ?
ನಾನು ಬಟ್ಟೆ ಬಟ್ಟೆ ಅಂಗಡಿಗೆ ವ್ಲಾಗ್ ಮಾಡಕ್ಕೆ ಬಂದ್ರೆ ಅದೇ ಲಾಸ್ಟ್ ಮುಖಾಮುಖಿ ಭೇಟಿ ಅವನಿಗೂ ನನಗೂ. ಅದಾದ್ಮೇಲೆ ಇನ್ನು ಅದಕ್ಕಿಂತ ಹಿಂದೆ ಅಂದರೆ ಕುಂಭಮೇಳಕ್ಕೆ ಹೋಗಿದ್ದು, ಅವಾಗ ಸಿಕ್ಕಿದ್ದ. ಅಣ್ಣ ನನಗೂ ಒಂದು ವಿಡಿಯೋ ಮಾಡ್ಕೊಡಿ ಅಣ್ಣ, ನಿಮ್ಮ ಜೊತೆ ಒಂದು ವ್ಲಾಗ್ ಮಾಡ್ತೀನಿ ಅಣ್ಣ, ಹಿಂಗೆ ಹಿಂಗೆ ನನಗೂ ರೀಚ್ ಆಗುತ್ತೆ ಅಂತಂದ. ಸರಿ ಮಾಡ್ಕೊಳಪ್ಪ ಅಂತಂದೆ. ಅದಾದ್ಮೇಲೆ ಅವನು ಬಸ್ ಚಾರ್ಜ್ಗೂ ದುಡ್ಡಿರಲಿಲ್ಲ ಅಂತಂದ್ಬಿಟ್ಟು ನಾನೇ ಎ ಸಿ ಬಸ್ ಬುಕ್ ಮಾಡ್ಕೊಂಡು ಸ್ಟ್ರೀಮ್ ಲೈನ್ ಆ ಬಸ್ಸಲ್ಲಿ ಬುಕ್ ಮಾಡ್ಕೊಂಡು ಬೆಂಗಳೂರು ಕರ್ಕೊಂಬಂದು ಅವ್ನಿಗೆ ಎರಡು ದಿನ ಮನೇಲಿ ಇರಿಸ್ಕೊಂಡು ಇಟ್ಟಾಕಿ ಅವನಿಗೆ ಕಳಿಸಿದ್ದೀನಿ. ಸೊ ಮಾಡು, ಒಳ್ಳೇದಾಗಲಿ. ಬಟ್ ನಾನು ಹೇಳೋದೇನು ಅಂತಾರೆ, ನಿನ್ನ ಹತ್ರ ಯಾವುದೇ ದಾಖಲೆಗಳಿದ್ರು ಅದನ್ನು ಸ್ಪಷ್ಟಪಡಿಸಿ ಸಮಾಜದ ಮುಂದೆ ನನ್ನನ್ನು ಬೆತ್ತಲೆ ಮಾಡು. ಸುಮ್ಮನೆ ಗಾಳಿಲಿ ಗುಂಡುಡಿ ಅಂತ ಆರೋಪಗಳು ಬೇಡ. ನಿನಗೆ ಎರಡು ದಿನ ಅವಕಾಶ ಕೊಡ್ತೀನಿ, ನೀನು ಸಾಧ್ಯ ಆದರೆ ಪ್ರೂವ್ ಮಾಡು. ಜನರ ಮುಂದೆ ಬಂದು ನಾನು ತಪ್ಪಾಯಿತು ಅಂತ ಕ್ಷಮೆ ಕೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಹೇಳಿದ್ದೀನಿಲ್ಲ, ನಿನ್ನ ಯೂರಿನ್ ಇಟ್ಕೊಂಡು ನನ್ನ ತಲೆಗೆ ಸೋರ್ಕೊಂಡು ನನ್ನ ತಲೆ ಬೋಳಿಸ್ಕೊಂಡು ನಾನು ಅದನ್ನು ಮುಂದಿನ ಕ್ರಮ ಮಾಡ್ತೀನಿ. ಇದು ನನ್ನ ಓಪನ್ ಸವಾಲು, ನೀನು ಪ್ರೂವ್ ಮಾಡು.
ಓಕೆ, ಅಂದ್ರೆ ನೀವು ಸುಮಂತ್ ಗೌಡ ಅವರನ್ನ ತುಂಬಾ ವರ್ಷಗಳಿಂದನೂ ಕೂಡ ನೋಡ್ತಾ ಇದ್ದೀರಿ, ಒಡನಾಟಗಳಿರುವಂತದ್ದು.
ತುಂಬ ವರ್ಷದಿಂದ ಏನಿಲ್ಲ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹುಡುಗನ ಗೊತ್ತಿರೋದು.
ಓಕೆ, ಒಂದೊಂದು ಆರು ಏಳು ತಿಂಗಳಿಂದ ನಿಮಗೆ ಆ ಪರಿಚಯ ಇರ್ಬೋದು.
ಒಂದು ಮೂರು ಸಲ ಭೇಟಿಯಾಗಿರ್ಬೋದು ಮುಖಾಮುಖಿಯಾಗಿ.
ಆದ್ರೆ ಆದ್ರೆ ಸುಮಂತ್ ಗೌಡರ ಸ್ವಂತಹ ಬುದ್ಧಿಯಿಂದ ಈ ತರ ಆರೋಪ ಮಾಡ್ತೀರಾ ಅಥವಾ ಅವ್ರ ಹಿಂದೆ ಯಾರು ಇದ್ದಾರೆ ಅಂತೇಳಿ ಹೇಳ್ತಿದ್ದೀರಾ, ಹೇಗೆ ಅಂತ?
ಈಗ ತನಿ ಈಗ ಅವನು ಮುಖಾಮುಖಿಯಾಗಿ ಕೂತ್ಕೊಂಡ್ರೆ ಬಾಯ್ಬಿಟ್ಟು ಕೇಳ್ಬೋದು, ನೋಡಪ್ಪ ನೀನೇ ಆರೋಪ ಮಾಡ್ತಿದ್ಯಾ, ಹಾಗಾದ್ರೆ ದಾಖಲೆಗಳು ಕೊಡು, ಇಲ್ಲ ನಿನ್ ಕೈಲಿ ಯಾರು ಹೇಳ್ ಮಾಡಿಸ್ತವ್ರಾ ಅವ್ರ ಹೆಸರು ಹೇಳು.
ಈಗ ಒನ್ ಟು ಒನ್ ಬರ್ಲಿಕ್ಕೆ ಸುಮಂತ್ ಗೌಡ ಅವರು ಹಿಂದೇಟ್ ಹಾಕ್ತಿದಾರಾ ಅಥವಾ ಬರ್ತಾ ಇಲ್ವಾ, ಹೇಗೆ ಸಂಪರ್ಕ ಆಗ್ತಿದ್ಯಾ?
ಈಗ ಮೊದಲ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಡ್ತಾನೆ, ಚಂದನ್ ಗೌಡ್ರಿಗೆ ಹಿಂಗೆ ಫಂಡಿಂಗ್ ಆಗಿದೆ ಅಂತ. ಅದೇ ಯೂಟ್ಯೂಬಲ್ಲಿ ಇಂಟರ್ವ್ಯೂ ಮಾಡಿರುವಂಥ ವ್ಯಕ್ತಿಗೆ ನಾನು ಫೋನ್ ಮಾಡಿ ಕೇಳ್ತೀನಿ, ಕರ್ಸಪ್ಪ ನನ್ನ ಎದುರುಗಡೆ ಅವನಂತ. ಅವನು ನಾನು ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಗುರುವಾರ ಎಲ್ಲ ಶುಕ್ರವಾರ ಬರ್ತಾನೆ ಅಂತ ಹೇಳ್ತಾನೆ. ವಿಡಿಯೋ ಅಪ್ಲೋಡ್ ಮಾಡಿರೋ ದಿನಾಂಕ ಬಂದು ಸೋಮವಾರ. ನಾನು ಸೋಮವಾರನೇ ಫೋನ್ ಮಾಡಿ ಕೇಳ್ತೀನಿ, ನಾಳೆ ಸಂಜೆ ಒಳಗಡೆ ಕರ್ಸಿ ಮಂಗಳವಾರ ಅಂತ. ಮಂಗಳವಾರನೂ ಬರಲ್ಲ, ಬುಧವಾರನೂ ಬರಲ್ಲ, ಗುರುವಾರನೂ ಬರಲ್ಲ. ಗುರುವಾರ ಇಲ್ಲ ಶುಕ್ರವಾರ ಬರ್ಬೋದು ಅಂತ ಆ ಇಂಟರ್ವ್ಯೂ ಮಾಡಿರೋ ವ್ಯಕ್ತಿ ಹೇಳ್ತಾರೆ. ಸೊ ನಾನು ಈ ಹುಡುಗನ್ ಕೇಳಿದ್ರೆ, ಅಣ್ಣ ನೀವು ಅಭಿನ್ ಕರ್ಸಿ ಅಂತಾನೆ. ನಾನು ಯಾಕೆ ಅಭಿನ್ ಕರ್ಸ್ಲಿ? ಈಗ ನಿನ್ಗೆ ಅವ್ನು ತಾನೇ ಹೇಳಿರೋದು, ಅವನ ನೀನು ಹೇಳ್ಕೊಂಬರ್ಬೇಕು. ನೀನು ಆರೋಪ ಮಾಡಿದ್ರೆ ನೀನು ಹೇಳ್ಕೊಂಬರ್ಬೇಕು. ಅಪ್ಪಿ ತಪ್ಪಿ ಹಂಗಾಯ್ತು ಅಂದ್ರೆ ಅಭಿನೂ ನಾನು ಹೇಳ್ಕೊಂಬರ್ವೆ. ಈಗ ಅವ್ನು ಎಸ್ ಐ ಟಿಲಿ ವಿಚಾರಣೆ ಕರ್ಕೊಂಡು ಹೋಗಿದ್ದಾರೆ, ಅವ್ನು ಬರಲಿ, ಅವನು ನಾನು ಬೆಂಗಳೂರು ಕರೆಸ್ತೀನಿ, ಸತ್ಯಾಸತ್ಯತೆ ಆಚೆಗೆ ಬರಲಿ. ಇಲ್ಲಿ ಯಾವನ್ಗೂ ಏನು ದೊಡ್ಡದು ಚಿಕ್ಕದು ಅಂತೇನಿಲ್ಲ, ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಸೊ ಹಂಗಾಗಿ ಇವ್ನು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಂಗೆ ಮುಖಾಮುಖಿಯ ಕೂರಿಸ್ಕೊಂಡು ಮಾತಾಡಿದಾಗ ಸ್ಪಷ್ಟತೆ ಸಿಗುತ್ತೆ. ನಾನು ಪೆಬ್ಬೆಬೆ ಅಂತೀನ, ಅವ್ನು ಪೆಬ್ಬೆಬೆ ಅಂತಾನ, ಅಥವಾ ಅವ್ನು ದಾಖಲೆಗಳು ಕೊಡ್ತಾನ, ನಾನು ದಾಖಲೆ ಕೊಡ್ತೀನ, ನಾನು ಅವ್ನ ಬಟ್ಟೆ ಬಿಚ್ಬಿಟ್ಟು ಬೆತ್ತಲಾಗಿ ನಿಲ್ಲಿಸ್ತೀನ, ಅವ್ನು ನನ್ನ ಬಟ್ಟೆ ಬಿಚ್ಬಿಟ್ಟು ಬೆತ್ತಲಾಗಿ ನಿಲ್ಲಿಸ್ತಾನ, ಗೊತ್ತಾಗುತ್ತೆ. ಇದು ಯಾವುದೂ ಆಗಲಿಲ್ಲ ಅಂತಾರೆ ನನಗೆ ಬೇರೆ ಆಯ್ಕೆ ಏನೋ ಕಾನೂನು, ನಾನು ಅದನ್ನು ಫೈಟ್ ಮಾಡ್ತೀನಿ.
ಸುಮಂತ್ ಗೌಡ ಅವರಿಗೆ ಈ ಮೂಲಕ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ನೀವು ಪದೇ ಪದೇ ಸುಮಂತ್ ಗೌಡ ಸುಮಂತ್ ಗೌಡ ಅಂತ ಬಳಸ್ಬೇಡಿ. ನಮ್ಮ ಗೌಡ ಜಾತಿಗೆ ಅವನು ಅವಮಾನವನು. ಅವನ ಹೆಸರಲ್ಲಿ ಡಾಕ್ಯುಮೆಂಟಲ್ಲಿ ಸುಮಂತ್ ಗೌಡ ಅಂತ ಇರಲಿಲ್ಲ, ಅವನು ಇದಕ್ಕೆ ಬೇಕು ಅಂತ ಸೇರಿಸ್ಕೊಂಡಿರೋದು ಸುಮಂತ್ ಅಂತ ಇರೋದು. ನನ್ನ ಹೆಸರಲ್ಲಿ ಡಾಕ್ಯುಮೆಂಟಲ್ಲಿ ಚಂದನ್ ಗೌಡ ಅಂತಿದೆ, ಚಂದನ್ ಗೌಡ ಕೆ ಅಂತ. ನೀವು ನನ್ನ ಹೆಸರು ಬಳಸಿ, ಯಾಕಂತಂದ್ರೆ ನಾನು ಎಷ್ಟು ಎಷ್ಟೋ ವಿಡಿಯೋಗಳಲ್ಲಿ ನಾನು ಚಂದನ್ ಗೌಡ ಚಂದನ್ ಗೌಡ ಅಂತ ಹೇಳ್ಕೊಳ್ಳಲ್ಲ, ಚಂದನ್ ಅಂತಲೇ ಹೇಳ್ಕೊಳ್ತೀನಿ ನಾನು. ಯಾಕಂತಂದ್ರೆ ಜಾತಿ ಅನ್ನುವಂಥದ್ದು ನನ್ನ ಡಾಕ್ಯುಮೆಂಟಲ್ಲಿ ಇರೋದ್ರಿಂದ ಅದನ್ನ ನಾನು ಓಪನ್ ಆಗಿ ಹೇಳ್ಕೋಬೇಕು ಕೆಲವೊಂದು ಸಂದರ್ಭಗಳಲ್ಲಿ, ಲೀಗಲ್ ಆಗಿ ಬರುವಂಥ ಸಂದರ್ಭದಲ್ಲಿ. ನಾನು ಪ್ರತಿ ವಿಡಿಯೋದಲ್ಲಿ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ್ ಅಂತ ಹೇಳ್ತೀನಿ ಅಷ್ಟೇ. ಇವನು ಸುಮಂತ್ ಗೌಡ ಸುಮಂತ್ ಗೌಡ ಅಂತ ಬಳಸಿರುವಂಥದ್ದು ಗೌಡ ಜಾತಿ ತಗೊಂಡು ಬಂದಿರೋದು ಕೂಡ ಇಲ್ಲಿ ಒಂದು ನೋಡುವಂಥ ಜನರಿಗೆ ಒಂದು ಆಕರ್ಷಣೆ ಆಗಲಿ ಮಂಡ್ಯ ಜನರಿಗೆ ಅಂತ. ಇವನ್ ಬಂಡವಾಳ ಆಚೆಗೆ ಬರುತ್ತೆಲ್ಲ, ಅವಾಗ ಗೊತ್ತಾಗುತ್ತೆ ಜನರಿಗೆ ಇವನು ಇಂಥ ನಮ್ಮ ಜಾತಿಯಲ್ಲಿ ಹುಟ್ಬಿಟ್ಟು ಇಂಥ ಅಲ್ಕನ ಅಂತ.
ಕೊನೆಯದಾಗಿ ಏನ್ ಹೇಳ್ತೀರಿ ಸುಮಂತ್ ಅವರಿಗೆ?
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ನೀನು ತಪ್ಪು ಮಾಡಿದ್ಯಾ ಮಗ, ನಾನು ಬಾಯ್ ಬಿಟ್ಟಿರಲ್ಲ ಅದನ್ನ. ನೀನು ಪ್ರೂವ್ ಮಾಡಲಿಲ್ಲ ಅಂದ್ರೆ ನೀನು ತಪ್ಪು ಮಾಡಿದ್ಯಾ ಅಂತಲೇ ಅರ್ಥ. ತಪ್ಪು ಮಾಡಿದ್ಯಾ, ಅದನ್ನು ತಿದ್ಕೋ. ತಿದ್ಕೊ ಅಂತ ಯಾವ ಥರ ಅಂತಂದ್ರೆ, ನನ್ಗೆ ಇಂಥವ್ರು ಹೇಳ್ಕೊಟ್ರು ಕನ್ನಡ ಹಿಂಗೆ ಮಾಡಿದೆ ಅಂತ ಅದನ್ನ ಒಪ್ಕೋ. ಇಲ್ಲ ಅಂತಂದ್ರೆ ಕಾನೂನು ಐತೆ, ಅನ್ಭವಿಸು, ಲೀಗಲಿ ಫೈಟ್ ಮಾಡೋಣ. ನಿನ್ನ ಕಡೆ ನ್ಯಾಯ ಇತ್ತು ಅಂದರೆ ನೀನು ಗೆಲ್ತೀಯ, ನನ್ನ ಕಡೆ ನ್ಯಾಯ ಇತ್ತು ಅಂದ್ರೆ ನಾನು ಗೆಲ್ತೀನಿ. ನಿನಗೆ ವಿತಿನ್ ನನ್ನ ಎಲ್ಲ ಅಕೌಂಟ್ ಡೀಟೇಲ್ಸ್ ಕೊಡೋಕೆ ಸಿದ್ಧ. ನೀನು ಏನು ಕೇಳ್ತೀಯ ಅದೆಲ್ಲ ಕೊಡ್ತೀನಿ ನಾನು. ನನಗೆ ಯಾವ ರೂಪದಲ್ಲಿ ದುಡ್ಡು ಬಂದೈತೆ ಅಂತ ನೀನು ಆರೋಪ ಮಾಡ್ತೀಯ, ಅದೆಲ್ಲದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಮಾಡಿಸು ನೀನು ನೋಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.